ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. ನೀವು ನೋಡ್ತಾ ಇದ್ದೀರಿ Vartha Bharati ಡಿಜಿಟಲ್. ರಾಜಧಾನಿ ಬೆಂಗಳೂರಿನ ಹೊರವಲಯದಲ್ಲಿ ಇವತ್ತೊಂದು ಭೀಕರ ಅಪಘಾತ ಆಗಿರ್ತಕ್ಕಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯ Hoskote ಡಾಬಸ್ಪೇಟೆ ಮುಖ್ಯ ಒಂದು ಹೈವೇಲಿ ಒಂದು ಅಪಘಾತ ಸಂಭವಿಸಿರ್ತಕ್ಕಂಥದ್ದು. ಇದರಲ್ಲಿ ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ 7 ಜನ ಮೃತಪಟ್ಟಿರ್ತಕ್ಕಂಥದ್ದು. ಅದು ಏನು ಸುಮಾರು 18 ವರ್ಷಕ್ಕಿಂತ ಕಡಿಮೆ ವಯಸ್ಸು ಅಥವಾ 18 ವರ್ಷದ ವಯಸ್ಸಿನ ಮಕ್ಕಳೇ ಮೃತಪಟ್ಟಿರೋದ್ರಿಂದ ಎಲ್ಲೋ ಒಂದು ಕಡೆ ದೇಶಕ್ಕೆ ಒಂದು ಭವಿಷ್ಯವಾಗಬೇಕಾಗಿದ್ದಂಥ ಮಕ್ಕಳು ಇವತ್ತು ಅನಾಮತ್ತು ಅವರ ಒಂದು ಮೋಜು ಮಸ್ತಿಗಾಗಿ ಬಲಿಯಾಗಿರ್ತಕ್ಕಂಥದ್ದು. ಒಟ್ಟು 7 ಜನ ಮೃತಪಟ್ಟಿದ್ದಾರೆ. ಈಗಾಗಲೇ ನಾನೇನು MUG medical college ಮಾರ್ಚುರಿಯಲ್ಲಿದ್ದೀನಿ. ಈಗಾಗಲೇ ಪೋಷಕರಿಗೆ ಬಹುತೇಕ ಅವರ ಮೃತದೇಹಗಳನ್ನು ಹಸ್ತಾಂತರ ಮಾಡುವ ಕೆಲಸ ಆಗಿದೆ. ಇದರಲ್ಲಿ ಎಲ್ಲರೂ ಹೊಸಕೋಟೆಯ ಖಾಸಗಿ ಸ್ಕೂಲ್ಗಳಲ್ಲಿ, ಕಾಲೇಜುಗಳಲ್ಲಿ ಓದ್ತಾ ಇದ್ದಂಥ ವಿದ್ಯಾರ್ಥಿಗಳೇ. ಅದರಲ್ಲಿ ಪ್ರಮುಖವಾಗಿ ಅಯಾನ್ ಅಂತಂತೇಳಿ ಒಬ್ಬ ಮುಂಬೈ ಮೂಲದ ವಿದ್ಯಾರ್ಥಿ ಇರ್ಬೋದು, ಜೊತೆಗೆ ಕೇರಳ ಮೂಲದ ವಿದ್ಯಾರ್ಥಿ ಇರ್ಬೋದು. ಇವ್ರುಗಳೆಲ್ಲರೂ ಓದ್ತಾ ಇದ್ರು, ಒಂದು ಕಡೆ ಫ್ರೆಂಡ್ಸ್ ಆಗಿದ್ರು. ಇವತ್ತು ಬೆಳಗಿನ ಜಾವ 1 ಗಂಟೆಗೆ ಇವರು XUV 700 ಕಾರನ್ನು ತೆಗೆದುಕೊಂಡು ಲಾಂಗ್ ಡ್ರೈವ್ಗೆ ಹೋಗಿರ್ತಕ್ಕಂಥದ್ದು. ಈ ಲಾಂಗ್ ಡ್ರೈವ್ಗೆ ಹೋಗಿ ಏನು ಇವರು ಡಾಬಸ್ಪೇಟೆ Hoskote ಮುಖ್ಯ ರಸ್ತೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಘಟನೆ, ಒಂದು ವೇಳೆ ಒಂದು ಬೈಕಿಗೆ ಮೊದಲಿಗೆ ಟಚ್ ಮಾಡಿರ್ತಕ್ಕಂಥದ್ದು. ಬೈಕಿಗೆ ಟಚ್ ಮಾಡಿದ ಬಳಿಕ ಕ್ಯಾಂಟರ್ಗೆ ಡಿಕ್ಕಿ ಹೊಡೆದು ಒಟ್ಟು ಕಾರ್ನಲ್ಲಿದ್ದಂಥ 6 ಜನ ಮತ್ತು ಇಲ್ಲೇ Hoskote ಸುತ್ತಮುತ್ತಲಿನ ಗ್ರಾಮದಲ್ಲಿರ್ತಕ್ಕಂಥ ಒಬ್ಬ ಯುವಕ, ಆತ ಸಫಲ್ನಲ್ಲಿ ಕೆಲಸ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇರ್ತಾನೆ, ಆತ ಕೂಡ ಈ ಒಂದು ಅಪಘಾತದಲ್ಲಿ ಮೃತಪಟ್ಟಿರ್ತಕ್ಕಂಥದ್ದು. ಹೀಗೆ ಒಟ್ಟು 7 ಜೀವಗಳು ಇನ್ಯಾವತ್ತೂ ಬಾರದೇ ಇರೋ ಲೋಕಕ್ಕೆ ಹೋಗಿದ್ದಾವೆ. ಅದು ಯಾರ ಹೊಣೆಗಾರಿಕೆ ತಪ್ಪಿನಿಂದಾಗಿ ಈ ರೀತಿ ಆಯಿತು ಅಂತೇಳಿ ಈಗ ಕಾಡ್ತಾ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಯಾಕಂತಂದರೆ ಏನು ಇಷ್ಟು ಚಿಕ್ಕ ಅಂದರೆ ಸುಮಾರು 18 ವರ್ಷದ ಮಕ್ಕಳನ್ನು ನೋಡ್ಕೊಳ್ಬೇಕಾದಂಥ ಹೊಣೆಗಾರಿಕೆ ಪೋಷಕರಿಗೆ ಇರಲ್ವಾ? ಈ ರೀತಿಯಾಗಿ ಮಧ್ಯರಾತ್ರಿ ಕಾರ್ ತೆಗೆದುಕೊಂಡು ಇವರು ವಯಸ್ಕರ ಅಥವಾ ಇವರಿಗೆ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ, ಇವರು ಲಾಂಗ್ ಡ್ರೈವ್ ಹೋಗ್ತಾ ಇದ್ರು ಅಂತಂದರೆ ಇವರ ಪೋಷಕರು ಏನು ಮಾಡ್ತಾ ಇದ್ದಾರೆ ಅನ್ನೋದು ದೊಡ್ಡ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇರ್ತಕ್ಕಂಥದ್ದು. ಯಾಕಂತಂದರೆ ಸಂಕುಚಿತ ಆಗ್ತಾ ಇರ್ತಕ್ಕಂಥ ಸಂಬಂಧಗಳಲ್ಲಿ ಮಕ್ಕಳನ್ನು ಪೋಷಕರು ಅವರ ಸ್ವೇಚ್ಛೆಗೆ ತಕ್ಕಂತೆ ಬಿಡ್ತಾ ಇದ್ದಾರೆ. ಕೇವಲ ಸ್ವಾತಂತ್ರ್ಯವನ್ನು ನೀಡ್ತಾ ಇದ್ದೀವಿ, ಇಂಡಿಪೆಂಡೆಂಟಾಗಿ ಬೆಳೆಸ್ತಾ ಇದ್ದೀವಿ ಮಕ್ಕಳನ್ನು ಅನ್ನೋ ಪೊಳ್ಳು ಭರವಸೆಯಲ್ಲಿ ಅವರನ್ನು ಸ್ವೇಚ್ಛಾಚಾರಕ್ಕೆ ಬಿಟ್ಕೊಡ್ತಾ ಇದ್ದಾರೆ ಅನ್ಸೋದು. 1 ಗಂಟೆಯಲ್ಲಿ ಲಾಂಗ್ ಡ್ರೈವ್ ಹೋಗುವಂಥ ಅನಿವಾರ್ಯತೆ ಏನಿತ್ತು, ಅಥವಾ ಎಲ್ಲ ಯಾವುದೋ ಒಂದು ಎಕ್ಸಾಮ್ ಬರೆಯೋದಕ್ಕೆ ಬೇರೆ ಊರಿಗೆ ಹೋಗ್ತಾ ಇದ್ದಾಗಂಥ ಸಂದರ್ಭದಲ್ಲಿ ಆಗಿರುವಂಥದ್ದಿರ್ಬೋದು, ಅಥವಾ ಎಲ್ಲೋ ಕೋಚಿಂಗ್ ಕ್ಲಾಸ್ಗೆ ಹೋಗುವಾಗ ಈ ರೀತಿ ಆಗಿದ್ರೆ ನಿಜಕ್ಕೂ ನಮ್ಗೆಲ್ರಿಗೂ ಒಂದು ಕಡೆ ದುಃಖ, ಈಗಲೂ ಅಷ್ಟೇ ದುಃಖ. ಯಾಕಂದರೆ ಈ ದೇಶಕ್ಕೆ ಭವಿಷ್ಯ ಆಗಬೇಕಾಗಿದ್ದಂಥ 7 ಮಕ್ಕಳು ಇವತ್ತು ಅನಾಮತ್ತು ಸತ್ತು ಹೋಗಿರ್ತಕ್ಕಂಥದ್ದು. ಇದಕ್ಕೆ ಪೋಷಕರು ಏನು ಮಾಡ್ತಾಯಿದ್ರು, ಲಭ್ಯ ಇರೋ ಮಾಹಿತಿಗಳ ಪ್ರಕಾರ ಒಂದು 2 ಮನೆಯಲ್ಲಿ ಪೋಷಕರು ಇಷ್ಟೊತ್ತಲ್ಲಿ ಹೋಗೋದು ಬೇಡ ಅಂತೇಳಿ ತಡೆದಿದ್ರು ಅನ್ನೋ ಮಾಹಿತಿಗಳು ಇರ್ತಕ್ಕಂಥದ್ದು. ಆದರೆ ಪೋಷಕರ ಕಣ್ತಪ್ಪಿಸಿ ಆ ಮಕ್ಕಳು ಒಟ್ಟಿಗೆ ಬಂದಿರತಕ್ಕಂಥದ್ದು. ಅದರಲ್ಲಿ ಒಬ್ಬ ವಿದ್ಯಾರ್ಥಿಯನ್ನ ಪೋಷಕರು ತಡೆ ಹಿಡಿದಿದ್ದಾರೆ, ಆತ ಬರಲಿಲ್ಲ. ಒಂದು ವೇಳೆ ಆತ ಬಂದಿದ್ರೂ ಸಹ ಕಾರ್ನಲ್ಲೇ 7 ಜನ ಮೃತಪಡುವ ಸಾಧ್ಯತೆ ಇತ್ತು. ಈ ರೀತಿಯಾಗಿ ಬೆಳವಣಿಗೆಗಳು ಆಗ್ತಾ ಇರೋದು ಒಂದು ಕಡೆ ಆದರೆ, ಬೆಂಗಳೂರಿನಿಂದ ಬೆಂಗಳೂರು ಗ್ರಾಮಾಂತರ ಸುಮಾರು 40 ಕಿಲೋಮೀಟರ್ ಅವರು ಡ್ರೈವ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿಗೆ ಬರೋವರೆಗೂ ಎಲ್ಲೂ ಸಹ ಬೆಂಗಳೂರಲ್ಲಾಗಿರ್ಬೋದು ಅಥವಾ ಹೈವೇ ಪ್ಯಾಟ್ರೋಲ್ಗಳಾಗಿರ್ಬೋದು ಇವರನ್ನು ಪರಿಶೀಲನೆ ಮಾಡುವ ಒಂದು ಗೋಜಿಗೆ ಹೋಗಲ್ವಾ ನಮ್ಮ ಪೊಲೀಸರು ಅನ್ನೋ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಯಾಕಂತಂದರೆ ಎಲ್ಲೋ ಒಂದು ಕಡೆ ಯಾರೋ ಪೊಲೀಸರು ಇವರನ್ನು ಹಿಡಿದು ಅಥವಾ ಇಷ್ಟು ಮೆಚುರಿಟಿ ಇಲ್ಲ ಅಥವಾ ಏಜ್ ಇಲ್ಲ, ಇವ್ರಿಗೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತೇಳಿ ಸಿಟಿಯಲ್ಲೇ ಯಾರಾದರೂ ಒಬ್ಬರು ಇವರನ್ನು ಪ್ರಶ್ನೆ ಮಾಡಿದಿದ್ರೆ ಅವ್ರು ಇಲ್ಲಿವರೆಗೂ ಬರೋ ಒಂದು ಧೈರ್ಯವನ್ನು ಮಾಡ್ತಾ ಇರಲಿಲ್ಲ. ಒಂದು ವೇಳೆ ಪೊಲೀಸರೇ ಇಟ್ಕೊಂಡಿದ್ರು ಬೆಳಗಿನವರೆಗೂ ಠಾಣೆಯಲ್ಲಿದ್ದು ಅವರ ಪೋಷಕರು ಬಂದು ಕರೆದುಕೊಂಡು ಹೋಗ್ತಾ ಇದ್ರು. ಆದರೆ ಈ ಎಲ್ಲ ಪ್ರಶ್ನೆಗಳು ಉದ್ಭವ ಆಗ್ತವೆ. ಒಂದು ಕಡೆ ಪೋಷಕರ ಮೇಲೂ ಸಹ ದೊಡ್ಡ ಮಟ್ಟದ ಒಂದು ಆರೋಪ. ಯಾಕಂತಂದರೆ ಇಷ್ಟು ಸ್ವೇಚ್ಛೆಯನ್ನು ಮಕ್ಕಳಿಗೆ ಕೊಡಬಾರ್ದು, ಮಕ್ಕಳನ್ನು ಒಂದು ಇದರಲ್ಲಿ ಬೆಳೆಸ್ಕೊಳ್ಬೇಕು ಅನ್ನೊಂದು ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಈ ಕಡೆ ಸಮಾಜದಲ್ಲೂ ಸಹ ಎಲ್ಲೋ ಒಂದು ಕಡೆ ಈ 6 ಜನ ಎಲ್ಲ ಅಪ್ರಾಪ್ತ ಬಾಲಕರು ಕಾರ್ ತೆಗೆದುಕೊಂಡು ಹೊರಗಡೆ ಹೋಗ್ತಾ ಇದ್ದಾರೆ, ಎಷ್ಟು ಸ್ವೇಚ್ಛಾರವಾಗಿ, ಅದು ಓವರ್ ಸ್ಪೀಡಲ್ಲಿ ಓಡಾಡ್ತಾ ಇದ್ದಾರೆ ಅಂತಂದರೆ ಎಲ್ಲೂ ಕೂಡ ಇವರನ್ನು ಪ್ರಶ್ನೆ ಮಾಡುವಂಥ ವ್ಯವಸ್ಥೆ ನಮ್ಮ ಸಮಾಜದಲ್ಲಿ ಇಲ್ಲ ಅನ್ನೋ ಒಂದು ಅನುಮಾನ ಈಗ ಶುರುವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ದೇಶದ ಭವಿಷ್ಯಕ್ಕೆ ನಾಂದಿ ಆಗಬೇಕಾಗಿದ್ದಂಥ 6 ಮಕ್ಕಳು ಇವತ್ತು ಮೃತಪಟ್ಟಿರ್ತಕ್ಕಂಥ, 6-7 ಜನರು ಮೃತಪಟ್ಟಿರ್ತಕ್ಕಂಥದ್ದು. ಇದು ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಪ್ರಶ್ನೆಯನ್ನು, ಒಂದು ಪ್ರಶ್ನೆಯನ್ನು ಸಮಾಜದ ಅಂಕುಡೊಂಕುಗಳು ಅಂದರೆ ಏನು ವ್ಯವಸ್ಥೆಗಳಿದ್ದಾವೆ ಅವು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ರೆ, ಮತ್ತೊಂದು ಪ್ರಶ್ನೆ ಮಕ್ಕಳಿಗೆ ಸ್ವೇಚ್ಛಾಚಾರ ಅಥವಾ ಸ್ವಾತಂತ್ರ್ಯವನ್ನು ಕೊಡ್ತೀವಿ, ಇಂಡಿಪೆಂಡೆಂಟಾಗಿ ಬೆಳೆಸ್ತಾ ಇದ್ದೀವಿ ಅನ್ನೋ ಭ್ರಮೆಯಲ್ಲಿ ಅವರಿಗೆ ಸ್ವೇಚ್ಛಾಚಾರವನ್ನು ಕೊಟ್ಟು ಮಕ್ಕಳನ್ನು ಹಾಳು ಮಾಡ್ತಾ ಇದ್ದಾರೆ ಪೋಷಕರು ಅನ್ನೋ ಒಂದು ಅಂಶನೂ ಇದರಿಂದ ಬಹುತೇಕ ಬಹಿರಂಗ ಆಗ್ತಾ ಇರ್ತಕ್ಕಂಥದ್ದು. ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳದೆ ಇದ್ದರೆ ನಿಜಕ್ಕೂ ಈ ರೀತಿಯಾಗಿ ಜಾಲಿ ಕಲ್ಚರ್, ಈ ಹಿಂದೆ ನಾವು ಏನು ಕೋರಮಂಗಲ ಠಾಣಾ ವ್ಯಾಪ್ತಿಯಲ್ಲಿ ತಮಿಳುನಾಡಿನ ಮಿನಿಸ್ಟರ್ ಮಗ ಒಬ್ಬ ಇದೇ ರೀತಿಯಾಗಿ ಫ್ರೆಂಡ್ಸನ್ನು ಕುರ್ಚ್ಕೊಂಡು ಜಾಲಿ ರೈಡ್ ಮಾಡ್ತಾ ಇರಬೇಕಾದ್ರೆ accident ಆಗಿ ಸುಮಾರು 6 ಜನ ಸತ್ತಿದ್ದನ್ನು ನಮ್ಗೆ ನೋಡಿದ್ದೀವಿ ಕೆಲ ವರ್ಷಗಳ ಹಿಂದೆ. ಬೆಂಗಳೂರಿನ ಸಿಟಿ ಸೆಂಟ್ರಲ್ಲಿ ಈ ರೀತಿಯಾಗಿ ಒಂದು ದೊಡ್ಡ accident ಆಗಿತ್ತು. ಈಗ ಅದು ಬಿಟ್ಟು ಇಲ್ಲಿ ಕೂಡ ಇದೇ ರೀತಿ ವಿದ್ಯಾರ್ಥಿಗಳು ಒಂದು ಮೋಜು ಮಸ್ತಿ, ಲಾಂಗ್ ಡ್ರೈವ್ ಇರ್ಬೋದು ಅಥವಾ ಇನ್ನೇನು ವೀಲಿಂಗ್ಗಳಿರ್ಬೋದು, ಇದಕ್ಕೆ ಬಲಿಯಾಗ್ತಾ ಇರೋರನ್ನ ಪದೇ ಪದೇ ನೋಡ್ತಾ ಇದ್ದೀರಿ. ಯುವ ಸಮುದಾಯ ಎತ್ತ ಕಡೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಮಾಜ ಮತ್ತು ಪೋಷಕರು ಗಮನ ಹರಿಸದೆ ಹೋದರೆ ನಿಜಕ್ಕೂ ಮತ್ತಷ್ಟು ಯುವ ಜನತೆಯನ್ನು ಈ ದೇಶ ಕಳೆದುಕೊಳ್ಬೇಕಾಗುತ್ತೆ. ಇದರ ಬಗ್ಗೆ ಸಂಬಂಧಪಟ್ಟವರು ಕೂಡಲೇ ಎಚ್ಚೆತ್ತುಕೊಳ್ಬೇಕಾದಂಥ ಅನಿವಾರ್ಯತೆ ಇರ್ತಕ್ಕಂಥದ್ದು. ವಿಡಿಯೋ ಜರ್ನಲಿಸ್ಟ್ ಗೌತಮ್ ಜೊತೆ ನಾಗರಾಜ್ ಬಿ ಅಪ್ಸಂದ್ರ, Vartha Bharati, ಬೆಂಗಳೂರು ಗ್ರಾಮಾಂತರ.